ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, Dharmasthala ಮಂಜುನಾಥ ದೇವಾಲಯದ ಬಗ್ಗೆ ಸ್ಪೆಷಲ್ ಆಗಿ ನಾನು ಏನೂ ಹೇಳಬೇಕಾಗಿಲ್ಲ. ಏಕೆಂದರೆ ಈ ದೇವಸ್ಥಾನದ ಮಹಿಮೆ ಎಂಥದ್ದು, ಪ್ರಸಿದ್ಧಿ ಎಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿ ಇರುವಂಥ ಪ್ರಸಿದ್ಧ ಹಿಂದೂ ಧಾರ್ಮಿಕ ಕ್ಷೇತ್ರ ಇದು. ಇದು ಶೈವ ಹಾಗೆ ವೈಷ್ಣವ ಪರಂಪರೆಯ ಸಂಯೋಜನೆಯ ವಿಶಿಷ್ಟ ತೀರ್ಥಕ್ಷೇತ್ರ ಅಂತ ಕರೆಸ್ಕೊಳ್ಳುತ್ತೆ. ಇಲ್ಲಿ ಶ್ರೀ ಮಂಜುನಾಥನನ್ನ ಮುಖ್ಯ ದೇವತೆಯಾಗಿ ಪೂಜೆ ಮಾಡೋದು ನಿಮ್ಗೆಲ್ಲ ಗೊತ್ತೇ ಇದೆ. ಹಾಗೇನೆ ಸುಮಾರು 800 ವರ್ಷಗಳಷ್ಟು ಹಳೆಯ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಈಗ Dharmasthala ದ ವಿಚಾರ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆ ಗೊತ್ತೇ ಇದೆ, ರಾಜಕೀಯ ಅಂತ ಬಂದಾಗ ಯಾವುದೇ ನಾಯಕರಾಗಿರ್ಬೋದು, ಯಾವುದೇ ಪಕ್ಷದ ಲೀಡರ್ ಆಗಿರಬಹುದು, ಏನಾದ್ರೂ ಒಂದು ಕೇಸ್ನಲ್ಲಿ ಸಿಕ್ಕಾಕೊಳ್ತಾರೆ ಅಥವಾ ಯಾವುದೋ ಒಂದು ಆರೋಪ ಬರುತ್ತೆ ಅಂತ ಹೇಳಿದ್ರೆ ಈ ಆಣೆ ಪ್ರಮಾಣದ ರಾಜಕೀಯ ಇತ್ತೀಚೆಗೆ ಮುನ್ನೆಲೆಗೆ ಬಂದಿರೋದನ್ನ ನಾವು ನೋಡೇ ನೋಡಿರ್ತೀವಿ. ಸೊ ಬಹುತೇಕ ನಾಯಕರು Dharmasthala ದ ಮಂಜುನಾಥನ ಆಣೆಯನ್ನ ಮಾಡಿ ಹೇಳ್ತೀನಿ, ಬೇಕಾದ್ರೆ ಅಲ್ಲಿಗೆ ಹೋಗಿ ಆಣೆ ಮಾಡಿ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಈ ಥರ ಮಾಡಿಲ್ಲ, ನನ್ನ ಮೇಲೆ ಬಂದಿರೋ ಆರೋಪ ಸುಳ್ಳು, ಈ ಥರದ ಹೇಳಿಕೆಗಳನ್ನು ಕೊಡೋದು ಮಾಮೂಲಿ ಆಗ್ಬಿಟ್ಟಿದೆ. ಸೊ ಕರ್ನಾಟಕ ರಾಜಕೀಯದಲ್ಲಿ ಈ ಆಣೆ ಪ್ರಮಾಣ, ಅದು ಕೂಡ Dharmasthala ದೇವಾಲಯದಲ್ಲಿ ಮಂಜುನಾಥ ಸ್ವಾಮಿಯ ಮುಂದೆ ಇದೆಲ್ಲ ಕೇಳ್ಬರ್ತಿರೋದು ಹೊಸ ವಿಷಯ ಏನಲ್ಲ. ಒಂದ್ ರೀತಿ ನಾಡಿನ ನ್ಯಾಯ ದೇಗುಲ ಅಂತಾನೆ ಹೆಸರಾಗಿರೋ Dharmasthala ಮಂಜುನಾಥ ಸ್ವಾಮಿಯ ಮುಂದೆ ಆಣೆ ಪ್ರಮಾಣದ ಹೊಸ ಪರಿಪಾಠ ಶುರುವಾಗಿದ್ದು ಅಥವಾ ಒಂದ್ ರೀತಿ ಇದು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದು BS ಯಡಿಯೂರಪ್ಪನವರು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿದ್ದಂತ ಟೈಮ್ನಲ್ಲಿ. ಮಾತು ಬೇಡ ಮಂಜುನಾಥ, ಕಾಸು ಬೇಡ ತಿಮ್ಮಪ್ಪ ಅನ್ನೋ ಮಾತಿದೆ. ಈ ಕ್ಷೇತ್ರದ ಹೆಸರನ್ನ ಅಥವಾ ದೇವರನ್ನ ಸಾಮಾನ್ಯವಾಗಿ ಭಕ್ತರು ಬಳಸೋ ಪದ್ಧತಿ ತೀರಾ ಕಮ್ಮಿ. ಆದ್ರೆ ಆಣೆ ಪ್ರಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ Veerendra Heggade ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅದಕ್ಕೆ ತನ್ನದೇ ಆದ ನೀತಿ ನಿಯಮ ಇರುತ್ತೆ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಆದ್ರೆ ರಾಜಕಾರಣಿಗಳು ಯಾವುದೋ ಒಂದು ಇಕ್ಕಟ್ಟಿನ ಪರಿಸ್ಥಿತಿ ಆಗಿರಬಹುದು, ಅವರ ಮೇಲೆ ಬಂದಂತ ಆರೋಪಗಳಾಗಿರಬಹುದು, ಇಂಥ ಸಂದರ್ಭ ಕ್ರಿಯೇಟ್ ಆದಾಗ Dharmasthala ದ ಮಂಜುನಾಥನ ಮೇಲಾಣೆ, ಅಲ್ಲಿಗೆ ಹೋಗಿ ಆಣೆ ಪ್ರಮಾಣವನ್ನ ಮಾಡಿ ಹೇಳ್ತೀನಿ ಅನ್ನೋ ಮಾತನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈಗ ಯಡಿಯೂರಪ್ಪನವರು ಎರಡನೇ ಅವಧಿಗೆ ಮುಖ್ಯಮಂತ್ರಿಯಾಗಿದ್ದ ವೇಳೆ ಏನೇನಾಯ್ತು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಮಾಹಿತಿ ಕೊಡೋದಾದ್ರೆ, ಯಡಿಯೂರಪ್ಪನವರು ಹಾಗೆ HD Kumaraswamy ಅವರ ನಡುವಿನ ರಾಜಕೀಯ ಜಿದ್ದು Dharmasthala ಮಂಜುನಾಥ ಸ್ವಾಮಿ ದೇಗುಲಕ್ಕೆ ಬಂದು ನಿಂತಿತ್ತು. ರಾಷ್ಟ್ರಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗ್ಬಿಟ್ಟಿತ್ತು. ಅಂತ ಟೈಮ್ನಲ್ಲಿ ಯಡಿಯೂರಪ್ಪ ದೇವಸ್ಥಾನಕ್ಕೆ ಬಂದು ದೇವರಿಗೆ ಪ್ರಾರ್ಥನೆ ಮಾಡಿ ಆಣೆ ಮಾಡದೆ ವಾಪಸ್ ಹೋಗ್ಬಿಟ್ಟಿದ್ರು. ನಿತಿನ್ ಗಡ್ಕರಿ, ಪೇಜಾವರ ಶ್ರೀ, ಹಿರಿಯ ಸಿದ್ಧಗಂಗಾ ಸ್ವಾಮಿಗಳು, ಸುತ್ತೂರು ಮಠ ಹೀಗೆ ಮುಂತಾದ ಶ್ರೀಗಳ ಹಿತವಚನದಂತೆ ಕ್ಷೇತ್ರದಲ್ಲಿ ರಾಜಕೀಯ ಮಾಡೋದಕ್ಕೆ ಹೋಗೋದಿಲ್ಲ ಅಂತ ಯಡಿಯೂರಪ್ಪ ಆಗ ಹೇಳಿದ್ರು. ಹಾಗೆ ನನ್ನ ಮಾತಿಗೆ ಬದ್ಧರಾಗಿ ಏನ್ ಆರೋಪ ಮಾಡಿದ್ರೋ ಅದನ್ನ ಮಂಜುನಾಥ ಸ್ವಾಮಿ ಮುಂದೆ ಹೇಳ್ಕೊಂಡಿದ್ದೀನಿ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದ್ರು. ಅಂದ್ರೆ ಆಣೆ ಪ್ರಮಾಣ ಅಂತ ಹೇಳಿ ಆ ಜಾಗಕ್ಕೆ ಬಂದ್ರು ಕೂಡ ಅವರು ಆಣೆ ಪ್ರಮಾಣ ಮಾಡದೆ ವಾಪಸ್ ಹೋಗಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವರು ಅಂದ್ರೆ ನಾಗರಿಕರು ಅಲ್ಲಿದ್ದಂಥವ್ರು ಏನಿದು ರಾಜಕೀಯ ಡ್ರಾಮಾ ಮಾಡ್ತಾ ಇದ್ದಾರಾ ಅದು ಇದು ಅಂತ ಹಿಡಿ ಶಾಪ ಹಾಕಿದ್ದು ಇದೆ. ಇವ್ರು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಕಾಂಗ್ರೆಸ್ ಶಾಸಕರಾಗಿದ್ದ ದಿವಂಗತ ವಸಂತ ಬಂಗೇರ ಕೂಡ Dharmasthala ದಲ್ಲಿ ಪ್ರಮಾಣ ಮಾಡೋದಾಗಿ ಸದನದಲ್ಲೇ ಪ್ರಸ್ತಾಪ ಮಾಡಿದ್ರು. ಜಿಲ್ಲೆಯಲ್ಲಿ ಎಲ್ಲವೂ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಆಣತಿಯಂತೆ ನಡೀತಾ ಇದೆ ಅನ್ನೋದು ಅವರ ಆರೋಪ ಆಗಿತ್ತು. ಇನ್ನು ಇನ್ನೊಂದು ಬೆಳವಣಿಗೆ ಅಂತ ಅಂದ್ರೆ, ಬಿಜೆಪಿ ಮುಖಂಡರು ರಾಗಿ ಕಳ್ಳ ಅಂತ ಆರೋಪ ಮಾಡಿದ್ದಕ್ಕೆ ಬೇಸರ ಮಾಡಿಕೊಂಡ ಅರಸೀಕೆರೆಯ ಶಾಸಕ ಶಿವಲಿಂಗೇಗೌಡ ಅವರು ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತ ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಮಂಜುನಾಥ ಸ್ವಾಮಿಯ ಪ್ರಮಾಣ ಮಾಡಿದ್ರು. ಇದೇ ರೀತಿ ಮಾಗಡಿ ಶಾಸಕ ಬಾಲಕೃಷ್ಣ ಅವರು, ಭೈರತಿ ಸುರೇಶ್ ಮುಂತಾದವರು ಕೂಡ Dharmasthala ದಲ್ಲಿ ಆಣೆ ಪ್ರಮಾಣದ ಬಗ್ಗೆ ಹೇಳಿಕೆಗಳನ್ನ ಕೊಟ್ಟಿದ್ರು. ಅಕ್ಟೋಬರ್ 2023ರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ್ಲಿಂದ ವರ್ಗಾವಣೆ ದಂಧೆಯಲ್ಲಿ ತೊಡಗಿಸಿಕೊಂಡಿದೆ. ಮಾಗಡಿ ಶಾಸಕ HC Balakrishna ತನ್ನ ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ, ಅದನ್ನ ರುಜುವಾತು ಪಡಿಸ್ಲಿ, ವರ್ಗಾವಣೆಯಲ್ಲಿ ಹಣದ ವಹಿವಾಟು ನಡೆದಿಲ್ಲ ಅಂತ ಬಾಲಕೃಷ್ಣ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಅವರ ಪುತ್ರ ಯತೀಂದ್ರ ಮಂಜುನಾಥನ ಮುಂದೆ ಪ್ರಮಾಣ ಮಾಡಲಿ ಅಂತ ಕುಮಾರಸ್ವಾಮಿ ಅವರು ಸವಾಲು ಹಾಕಿದ್ರು. ಇನ್ನು ಭೈರತಿ ಸುರೇಶ್ ಕೂಡ ಈ ಮೂಡಾ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Dharmasthala ಅಥವಾ ಚಾಮುಂಡೇಶ್ವರಿಯಲ್ಲಿ ಆಣೆ ಪ್ರಮಾಣದ ಮಾತುಗಳನ್ನಾಡಿದ್ರು. ನಾನು ಯಾವುದೇ ದಾಖಲೆಗಳನ್ನ ಮೂಡಾ ಕಚೇರಿಯಿಂದ ತೆಗೆಸ್ಕೊಂಡು ಬಂದಿಲ್ಲ, ನನ್ನ ಮೇಲೆ ಆರೋಪ ಮಾಡ್ತಾ ಇರೋ ಕುಮಾರಸ್ವಾಮಿ, ಛಲವಾದಿ ನಾರಾಯಣಸ್ವಾಮಿ ಚಾಮುಂಡೇಶ್ವರಿ ಅಥವಾ Dharmasthala ಕ್ಕಾಗ್ಲಿ ಬರ್ಲಿ, ಅಲ್ಲಿ ಪ್ರಮಾಣ ಮಾಡ್ತೀನಿ ಅಂತ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೂಡ ಸವಾಲನ್ನ ಹಾಕಿದ್ರು. ಈಗ ಮತ್ತೆ Dharmasthala ದ ಆಣೆ ಪ್ರಮಾಣ ವಿಚಾರ ಮತ್ತೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ CT Ravi ಹಾಗೆ Lakshmi Hebbalkar ಅವರ ಒಂದು ವಿವಾದ. Lakshmi Hebbalkar ಹಾಗೆ ಮಾಜಿ ಸಚಿವ, ವಿಧಾನ ಪರಿಷತ್ನ ಬಿಜೆಪಿ ಸದಸ್ಯ CT Ravi ನಡುವಿನ ಸಂಘರ್ಷ ಇನ್ನೂ ಕೂಡ ಮುಗುದಿಲ್ಲ, ಮುಂದುವರಿತಾನೆ ಇದೆ. ಸಿಐಡಿಗೆ ರಾಜ್ಯ ಸರ್ಕಾರ ತನಿಖೆ ಹೊಣೆಯನ್ನ ಹೊರಿಸಿದ್ರೆ ನ್ಯಾಯಾಂಗ ತನಿಖೆಗೆ CT Ravi ಸೇರಿದ ಹಾಗೆ ಬಿಜೆಪಿ ನಾಯಕರು ಆಗ್ರಹ ಮಾಡ್ತಿದ್ದಾರೆ. ಇದರ ನಡುವೆ ಶ್ರೀ ಕ್ಷೇತ್ರ Dharmasthala ದ ಹೆಸರು ಕೂಡ ಪ್ರಸ್ತಾಪ ಆಯಿತು. ನಾನು ಆ ಪದ ಬಳಸಿಲ್ಲ ಅಂತ Dharmasthala ಕ್ಕೆ ಬಂದು ಆಣೆ ಪ್ರಮಾಣ ಮಾಡಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಸವಾಲು ಹಾಕಿದ್ರು. ಇನ್ನೊಂದ್ ಕಡೆ CT Ravi ಅವರು ಕೂಡ ಟಾಂಟ್ ಕೊಟ್ಟಿದ್ರು. ಈಗ ಹಾಲಿ ಮಾಜಿ ಸಚಿವರ ಆಣೆ ಪ್ರಮಾಣದ ಬಗ್ಗೆ Dharmasthala ದ ಧರ್ಮಾಧಿಕಾರಿ ಹಾಗೆ ರಾಜ್ಯಸಭಾ ಸದಸ್ಯರಾಗಿರೋ Dr Veerendra Heggade ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಧರ್ಮ ಮಾರ್ಗದಲ್ಲಿ ಇರಬೇಕು, ತಿಳಿದು ತಿಳಿದು ಯಾರು ತಪ್ಪು ಮಾಡಬಾರ್ದು ಅಂತ ವೀರೇಂದ್ರ ಹೆಗ್ಡೆ ಅವರು ಹೇಳ್ಕೊಂಡಿರೋದು. ಹಾಗೆ ತಿಳುವಳಿಕೆ ಇಲ್ಲದೆ ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇದೆ, ಆದ್ರೆ ತಿಳಿದು ತಿಳಿದು ತಪ್ಪು ಮಾಡಿದ್ರೆ ಅದಕ್ಕೆ ಕ್ಷಮೆ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇನ್ನು ಮಾತು ಬಿಡ ಮಂಜುನಾಥ ಅಂತ ಹೇಳ್ತಾರೆ. ಮಾತಿನ ಪ್ರಕಾರ ನಡೆದುಕೊಳ್ಬೇಕು, ತಪ್ಪಿದ್ರೆ ಶಿಕ್ಷೆ ಆಗುತ್ತೆ. ಶಿಕ್ಷೆ ಅಂದ್ರೆ ಆತ್ಮಸಾಕ್ಷಿಯ ಶಿಕ್ಷೆ ಅಂತ ವೀರೇಂದ್ರ ಹೆಗ್ಡೆ ಅವ್ರು ಹೇಳ್ಕೊಂಡಿರೋದು. ನಾನು ಮಾಡಿದ ಕೆಲಸ ನನ್ಗೆ ತಪ್ಪು ಅಂತ ಆತ್ಮಸಾಕ್ಷಿಗೆ ಗೊತ್ತಾದ್ರೆ ಅದೇ ಶಿಕ್ಷೆ, ಅದು ಹಿಂಸೆ ಕೊಡುತ್ತೆ, ಅದು ಕೊರಿತಾ ಇರುತ್ತೆ. ಅಯ್ಯೋ ನಾನು ತಪ್ಪು ಮಾಡ್ಬಿಟ್ನಲ್ಲ, ತಪ್ಪು ಮಾಡ್ದೆ ಅಂತ ಕೊರಿತಾ ಇರುತ್ತೆ ಮನಸ್ಸಲ್ಲೇ ಅಂತ ಹೇಳ್ಕೊಂಡಿದ್ದಾರೆ.
ಮಾತು ತಪ್ಪಿದ್ರೆ ಅಣ್ಣಪ್ಪ ಭೂತ ಶಿಕ್ಷೆ ಕೊಡ್ತಾನೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಆಣೆ ಹಾಕಿ ಅಂದ್ರೆ ಮಾತು ಕೊಟ್ಟು ತಪ್ಪಿದ್ರೆ ಅದಕ್ಕೂ ಕೂಡ ಶಿಕ್ಷೆ ಇರುತ್ತೆ. ಇದು ಎಲ್ಲಾ ಕ್ಷೇತ್ರಗಳಲ್ಲೂ ನಡೆಯುತ್ತೆ. Dharmasthala ದಲ್ಲಿ ಅಣ್ಣಪ್ಪ ಭೂತ ಅಂತ ಇದೆ, ಅದಕ್ಕೆ ಎಲ್ಲರೂ ಗೌರವ ಕೊಡ್ತಾರೆ. ಮಂಜುನಾಥನ ಸನ್ನಿಧಿಯಲ್ಲಿ ಹೇಳ್ಕೊಂಡ್ರು ಕೂಡ ತಪ್ಪಿತಸ್ಥರನ್ನ ಎಳೆದುಕೊಂಡು ಬರುವಂತಹ ಶಕ್ತಿ ಇರೋದು ಅಣ್ಣಪ್ಪನಿಗೆ. ಆ ಮಾತಿಗೆ ಸರಿಯಾಗಿ ನಡಿಬೇಕು. ಮಾತು ತಪ್ಪಿದವರಿಗೆ ಶಿಕ್ಷೆ ಕೊಡೋದು ಅಣ್ಣಪ್ಪ. ಅಣ್ಣಪ್ಪ ಆ ಕೆಲಸ ಮಾಡ್ತಾನೆ ಅನ್ನೋ ಪ್ರತೀತಿ ಇದೆ ಅಂತ Veerendra Heggade ಅವ್ರು ಹೇಳ್ಕೊಂಡಿದ್ದಾರೆ. ಸೊ ಇಲ್ಲಿ CT Ravi ಅವರು Dharmasthala ಕ್ಕೆ ಬಂದು ನಾನು ಆ ಪದ ಬಳಸಿಯೇ ಇಲ್ಲ ಅಂತ ಹೇಳಿ ಅಂತ Lakshmi Hebbalkar ಸವಾಲನ್ನ ಹಾಕಿದ್ರು. ನಾನು ದೇವರನ್ನ ನಂಬಿದ್ದೀನಿ, ನೀವು ದೇವರನ್ನ ನಂಬಿದ್ದೀರಾ, ನಿಮ್ಮ ಊರಿಗೆ ತುಂಬಾ ಹತ್ರದಲ್ಲಿದೆ Dharmasthala, ಸೊ ಬನ್ನಿ ನೀವು ಪ್ರಮಾಣ ಮಾಡಿ, ನಾನು ಪ್ರಮಾಣ ಮಾಡ್ತೀನಿ ಅಂತ ಸವಾಲನ್ನ ಹಾಕಿದ್ರು. ಇನ್ನು ಈ ಮಾತಿಗೆ CT Ravi ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅಂದ್ರೆ, ದೂರ್ ಕೊಟ್ಟು ಪೊಲೀಸ್ ದೌರ್ಜನ್ಯ ಎಲ್ಲಾ ಮಾಡಿ ಈಗ Dharmasthala ಕ್ಕೆ ಕರೀತಾ ಇದ್ದಾರೆ, ಕಾಲ ಮೀರ್ ಹೋಗಿದೆ ಅಂತ CT Ravi ಅವರು ಹೇಳಿದ್ರು. ಒಟ್ನಲ್ಲಿ ಈ ಆಣೆ ಪ್ರಮಾಣವನ್ನ ಯಾರು ನಂಬ್ತಾರೆ ಈಗಿನ ಕಾಲದಲ್ಲಿ ಅನ್ನುವಂಥ ಪ್ರಶ್ನೆ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ತಾನು ಇರೋ ಸ್ಥಿತಿಯಿಂದ ಬಚಾವಾಗ್ಬೇಕು ಅಂತ ಅಂದ್ರೆ ದೇವ್ರ ಮೇಲೆ ಏನೋ ಹೇಳ್ಬಿಡೋದು, ಆಣೆ ಮಾಡಿ ಹೇಳ್ಬಿಟ್ರೆ ಅದನ್ನ ನಂಬಿಡ್ತಾರೆ. ಅದು Dharmasthala ದ ಮಂಜುನಾಥ ಸ್ವಾಮಿಯ ಮೇಲೆ ಆಣೆ ಮಾಡಿದ್ರೆ ಅದಕ್ಕಿರುವಂತ ಶಕ್ತಿಯೇ ಬೇರೆ. ಸೊ ಈ ಥರದ ಒಂದು ಮಾತು ಹೇಳಿದ್ರೆ ನಂಬಿ ಬಿಡ್ತಾರೆ ಅನ್ನೋದು ರಾಜಕಾರಣಿಗಳು ಈ ವಿಚಾರವನ್ನ ಆಗಾಗ ಬಳಸ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ಸೊ ಇಲ್ಲಿ ಯಾರು ಸರಿ ಯಾರು ತಪ್ಪು, ಆಣೆ ಮಾಡಿದ ಹಾಗೆ ನಡೆಯುತ್ತಾ ಇಲ್ವಾ, ಸುಳ್ಳಾಗುತ್ತಾ, ಅದೆಲ್ಲವೂ ಸೆಕೆಂಡ್ರಿ. ಆದ್ರೆ ಧರ್ಮಾಧಿಕಾರಿಗಳೇ ಹೇಳ್ದ ಹಾಗೆ ತಪ್ಪು ಅಂತ ಅಂದ್ರೆ ನಮ್ಗೆ ತಪ್ಪು ಮಾಡಿದೀವಿ ಅಂತ ನಿಜಕ್ಕೂ ಅನ್ಸಿದ್ರೆ ಆತ್ಮಸಾಕ್ಷಿಗೆ ಗೊತ್ತಿರುತ್ತೆ, ಅದು ಆತ್ಮಸಾಕ್ಷಿ ಕೊರೀತಾ ಇರುತ್ತೆ. ಒಟ್ನಲ್ಲಿ ಆಣೆ ಪ್ರಮಾಣ ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ರಾಜಕಾರಣಿಗಳು ಮಾತ್ರ ಅಲ್ಲ, ಯಾರೇ ಆಗಿರ್ಬೋದು, ತಾವಿರೋ ಸ್ಥಿತಿಯಿಂದ ಬಚಾವಾಗ್ಬೇಕು, ತಪ್ಪಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅಂದ್ರೆ ಅಲ್ಲಿ ಆಣೆ ಪ್ರಮಾಣದ ಒಂದಿಷ್ಟು ಡ್ರಾಮಾಗಳು ನಡೆಯೋದು ಕಾಮನ್ ಅನ್ನಿಸ್ಬಿಡುತ್ತೆ. ಅದರಲ್ಲೂ Dharmasthala ದ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಮಾಡಿ ಹೇಳ್ಬಿಟ್ರೆ ನಾನು ಹೇಳ್ತಾ ಇರೋದು ನಿಜ ಅಂದ್ಕೊಂಡ್ಬಿಡ್ತಾರೆ ಅನ್ನುವಂತಹ ಭ್ರಮೆಯಲ್ಲೇ ಕೆಲವರು ಇರ್ತಾರೆ. ತಪ್ಪು ಮಾಡಿರ್ಲಿ ಮಾಡದೇ ಇರ್ಲಿ, ದೇವರ ಹೆಸರನ್ನ ತಗೊಂಡ್ಬಿಟ್ರೆ ಬಚಾವಾಗ್ಬಿಡ್ತೀವಿ ಅಂತ. ಆದ್ರೆ ಧರ್ಮಾಧಿಕಾರಿಗಳು ಆಗ್ಲೇ ಹೇಳ್ದ ಹಾಗೆ ತಪ್ಪು ಮಾಡಿದ್ರೆ ನಿಜವಾದ ಶಿಕ್ಷೆ ಆಗ್ಲೇಬೇಕು ಅಂತಿದ್ರೆ ಅವರ ಮನಸ್ಸಾಕ್ಷಿಗೆ ಗೊತ್ತಿರುತ್ತೆ. ಆ ಮನಸ್ಸಾಕ್ಷಿ ಅದನ್ನ ಒಪ್ಪೋದಿಲ್ಲ, ಕೊರೀತಾ ಇರುತ್ತೆ. ಒಂದ್ ರೀತಿ ಗಿಲ್ಟ್ ಅಂತ ಹೇಳ್ತಾರಲ್ಲ, ಅದು ಕಾಡ್ತಾ ಇರುತ್ತೆ ಅಂತ. ಅಂದ್ರೆ ಆ ನಿಜವಾಗ್ಲೂ ಆತ್ಮಸಾಕ್ಷಿಗೆ ಬೆಲೆ ಕೊಟ್ಟು ಅದನ್ನೆಲ್ಲ ನಂಬಿ ಸನ್ಮಾರ್ಗ ಏನೇ ಇರ್ಬೋದು ಇದ್ರ ಬಗ್ಗೆ ಯೋಚನೆ ಮಾಡೋರಿಗೆ ನಿಜಕ್ಕೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಕಾಡುತ್ತೆ. ಬಟ್ ಈ ಆಣೆ ಪ್ರಮಾಣ ಅಂತೆಲ್ಲ ಹೇಳಿ ದಿಕ್ಕು ತಪ್ಪಿಸೋ ಕೆಲಸವನ್ನ ಮಾಡಬಾರ್ದು ಅನ್ನೋದು ಕೆಲವರ ಅಭಿಪ್ರಾಯ ಅಂತ ಹೇಳ್ಬೋದು. ಸೊ ನಿಮಗೇನಂತ ಅನ್ಸುತ್ತೆ? ಅಂದ್ರೆ Dharmasthala ದ ಮಂಜುನಾಥ ಸ್ವಾಮಿಯ ಆಣೆಗೆ ಸಂಬಂಧಪಟ್ಟ ಹಾಗೆ ಯಾರ್ಯಾರು ಏನೇನು ವಾಗ್ದಾನಗಳನ್ನ ಮಾಡಿದ್ದಾರೆ, ಆ ವಾಗ್ದಾನದಿಂದ ಹಿಂದೆ ಸರಿದಿದ್ದಾರೆ, ಈ ಆಣೆ ಪ್ರಮಾಣ ಅನ್ನೋದು ನಿಜಕ್ಕೂ ನಿಜ ಅಂತ ನಾವು ಒಪ್ಕೊಳ್ಬಹುದಾ? ನಿಮ್ಮ ಉತ್ತರ ಏನೇ ಇದ್ರೂ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.